ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ವಾರದ ಹಿಂದನ ಅಲ್ಲಿ ಎಂಬತ್ನಾಲ್ಕು ಸರ್ವೆ ನಂಬರ್ದಲ್ಲಿ ಎಂಟು ನಲವತ್ತ ಎರಡು ಸರ್ವೆ ನಂಬರ್ದಲ್ಲಿ ಏನು ಮನೆಗಳಿದ್ದು ಅವನ್ನೆಲ್ಲ ಧ್ವಂಸ ಆಗಿದಾವ. ಅವು ಕೋರ್ಟ್ ಮುಖಾಂತರ ಆಗಿದಾವ. ಅದಕ್ಕೆ ಪುರಸಭೆ ಸರಿಯಾದ ದಾಖಲಾತಿನ ಒಪ್ಸಿತಿಲ್ಲೋ ಗೊತ್ತಿಲ್ಲ, ಅದು ಒಂದು ಭಾಗ. ಆದ್ರೆ ಇವತ್ತು ಅಲ್ಲಿ ಅಲ್ಲಿದ್ದಂಥ ನಿವಾಸಿಗಳು ಹೆಂಗದಾರ ಅಂದ್ರೆ, ಮುಂಜಾನೆ ಎದ್ರಂದ್ರೆ ಅವರು ಬಾಂಡೆ ತಿಕ್ಲಕ್ಕೆ ಹೋಗಿ ಬೇರೆಯವ್ರ ಮನೆಗೆ, ಬೇರೆಯವ್ರ ಮನೆಗೆ ಬಾಂಡೆ ತಿಕ್ಲಿಕ್ಕೆ ಹೋಗ್ಬೇಕು, ಅರಿವಿ ಒಗಿಲಿಕ್ಕೆ ಹೋಗ್ಬೇಕು. ದಿನನಿತ್ಯ ದುಡಿಲಾರ್ದ ಹೊಟ್ಟೆ ತುಂಬಲಾರ್ದಂಥವ್ರು ಆ ನಿವಾಸಿಗಳದಾರ. ಅಲ್ಲಿ ಯಾರದಾರ ಅಂದ್ರೆ ಅಲ್ಪಸಂಖ್ಯಾತರದಾರು, ಹಿಂದುಳಿದ ವರ್ಗದವ್ರದಾರು, ಎಸ್ ಸಿ ಎಸ್ ಟಿ ಅದಾರ. ಮೇಜರ್ ತೊಂಬತ್ತು ಪರ್ಸೆಂಟ್ ಜನ ಅವ್ರದಾರ. ಇವತ್ತು ಅಹಿಂದ ಸರ್ಕಾರ ಅಂತ ಹೇಳ್ಕೊತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಇಲ್ಲಿವರೆಗೂ ಕೂಡ ಅಲ್ಲಿ ಡಿ ಸಿ ಅವರು ಬಂದಿಲ್ಲ. ಅಧಿಕಾರಿಗಳು ಯಾ ಡಿ ಸಿ ಅವ್ರು ಬರ್ಬೇಕಂತ ಆಸೆ ಇತ್ತು. ಇದು ಇಶ್ಯೂ ಸಣ್ಣದಲ್ಲ. ಇವತ್ತು ನಮಗೆ ನೋವು ಅದ. ಡಿ ಸಿ ಆಫೀಸ್ನಾಗ ಇದೀವು, ಡಿ ಸಿ ಅವರಲ್ಲಿ ಬರ್ಬೇಕಾಗಿತ್ತಂತ ಫಲಾನು ಆಸೆ ಪಟ್ಟಾರ. ಡಿ ಸಿ ಅವ್ರು ಬಂದಿಲ್ಲ, ಉಸ್ತುವಾರಿ ಮಂತ್ರಿಗಳಿಲ್ಲ, ಯಾರೂ ಇಲ್ಲ. ಇವತ್ತು ಅವ್ರು ನಿರ್ಗತಿಕರ ರೋಡ್ನಾಗ ಅದಾರ. ಅವ್ರು ಅಲ್ಲೇ ಅಡುಗೆ ಮಾಡ್ಕೋತಾರ, ಅಲ್ಲೇ ತಿಂತಾರ, ಮ್ಯಾಲ ಸೂರ್ಸಕ್ಕಿಲ್ಲ ಅವ್ರಿಗೆ, ಟೆಂಟ್ ಹಾಕಕ್ಕೆ ಅವಕಾಶ ಕೊಟ್ಟಿಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗೆ ಆ ಸಿಂದಗಿ ನಾಗರಿಕರದಾರ. ಅದಕ್ಕೆ ಕೂಡಲೇ ನಾ ಡಿ ಸಿ ಅವ್ರಿಗೆ ಇವತ್ತು ಡಿ ಸಿ ಆಫೀಸ್ನಾಗ ಮನವಿ ಮಾಡ್ತೀನಿ, ಕೂಡಲೇ ಡಿ ಸಿ ಅವ್ರು ತಾವೇ ಹೋಗ್ಬೇಕು ಖುದ್ದಾಗಿ. ಮಂತ್ ಉಸ್ತುವಾರಿ ಮಂತ್ರಿ ಎಲ್ಲಾರ ಗೊತ್ತಿಲ್ಲ, ಇನ್ನು ನೇಮಕ ಆಗೈತಿಲ್ಲ ಗೊತ್ತಿಲ್ಲ ರಾಜ್ಯಗಳನ್ನು ಹಂಗೆ ವಾತಾವರಣ ಬಿಜಾಪುರ ಜಿಲ್ಲೆಯೊಳಗೆ ಅದ ಇವತ್ತು. ಅದು ಕೂಡಲೇ ಈಗ ಭಾಳಷ್ಟು ವಿಷಯಗಳದಾವ. ಯಾಕಂದ್ರೆ ನಾವು ಬಿಜಾಪುರ ಜಿಲ್ಲೆ ಭಾರತೀಯ ಜನತಾ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಪ್ರತಿ ಮತ್ತ ತಾಲೂಕಿನಲ್ಲೂ ಕೂಡ ನಾನು ಪ್ರವಾಸ ಮಾಡಕತ್ತೀನಿ. ಸಾಕಷ್ಟು ಮಳೆಯಾಗಿ ಬೆಳೆ ಅಂತೂ ನಾಶ ಆಗಿಬಿಟ್ಟಾವು, ಮನೆಗಳು ಬಿದ್ದಾವು. ಅವು ಬಿಡ್ರಿ ಒಂದು ಭಾಗ ಅದೀಗ ಅದ್ರ ಬಗ್ಗೆ ನಂತರ ನಾವು ಸಪ್ರೇಟಾಗಿ ಹೋರಾಟ ಮಾಡ್ಕೊಂಡು ಮಾಡೋರಿದೀವಿ. ಇವತ್ತು ತೀವ್ರಗತಿಯಲ್ಲಿ ಆ ರೋಡ್ನಾಗ ಅದಾರ, ಮಳೆ ಆಗತೈತಿ, ನಿರಾಶ್ರಿತ ಸಣ್ಣ ಸಣ್ಣ ಮಕ್ಳು ಅದಾವ, ಆ ಮಳೆಯಲ್ಲಿ ಕೂತಾರ. ಅವ್ರಿಗೆ ನೀವು ಬೇಗನೆ ಅರ್ಜೆಂಟಾಗಿ ಅವ್ರಿಗೆ ನೀವು ನಿವೇಶನ ಕಟ್ಟಿಕೊಡ್ತಕ್ಕಂಥದ್ದು, ಜಾಗ ಅಲರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದು ಮಾಡದೇ ಹೋದರೆ ಇದ್ರ ಮುಂದೆ ಕೆಟ್ಟ ಪರಿಣಾಮವನ್ನು ಸರ್ಕಾರ ಅನುಭವಿಸ್ಬೇಕಾಗೈತಿ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಈ ವಿಷಯ ಬಗ್ಗೆ ಭಾಳ ಸೀರಿಯಸ್ ಆಗಿ ತೊಗೊಂಡೈತಿ. ಇವತ್ತು ಈ ಪರಿಸ್ಥಿತಿ ಏನಾರ ಭಾರತೀಯ ಜನತಾ ಪಕ್ಷ ಇತ್ತಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬಂದು ಕುಂಡಿರ್ಬೇಕು ಅಂತ ವಾತಾವರಣ ಐತಿ. ಇವತ್ತು ಇಲ್ಲಿ ಡಿ ಸಿ ಅವ್ರು ಹೋಗೋದಲ್ಲ, ಮುಖ್ಯಮಂತ್ರಿ ಬಂದು ಬರ್ಬೇಕು ಸಿಂದಗಿಗೆ ಅಂತ ಒಂದು ಅಂತ ಒಂದು ಇಶ್ಯೂ ಅದ. ಎಂಬತ್ನಾಲ್ಕು ಕುಟುಂಬ ರೋಡ್ನಾಗದ ಇವತ್ತು. ಇವತ್ತು ನೋವಿನ ಸಂಗತಿ, ಇವತ್ತು ಯಾರು ಅಧಿಕಾರಿ ಬರಕತ್ತಿಲ್ಲ. ಅದಕ್ಕೆ ಕೂಡಲೇ ನಾವು ಕೂಡ.